నమస్కార ఎర దినే న ఎలా పదాధికారి హోరాటారెరి సవీద ఉల్లిసిగాలి నాకు కార్యక్రమ రూపించు ఎ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ನೀವೆಲ್ಲ ಸಹಕರಿಸಿದ್ದಕ್ಕೆ ಮತ್ತು ಆಯೋಜನೆ ಮಾಡಿದ್ದ ಎಲ್ಲ ಮುಖಂಡರಿಗೆ ನನ್ನ ಅಭಿನಂದನೆಗಳು ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ನಮ್ಮ ಎಲ್ಲ ಪತ್ರಿಕಾ ಮಂತ್ರವರೆಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಮ್ಮ ಕಾರ್ಯಕ್ರಮವನ್ನು ಸ್ವಲ್ಪ ಚೆನ್ನಾಗಿ ತೋರಿಸ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಹೋರಾಟದಾರರು ಮಕ್ಕಳು ಸಂಘಟನೆ ಪಾತ್ರ ತುಂಬಾ ಮುಖ್ಯವಾಗಿರ್ತದೆ ಯಾಕಂದ್ರೆ ಅಲ್ಲಿಗಳಲ್ಲಿ ತಿಳಿವಳಿಕೆ ಇಲ್ಲದೆ ಕೆಲವರು ಕೆಲವು ಕೆಲಸಗಳನ್ನು ಮಾಡ್ಕೊಳಕ್ ಆವಾಗ ಎಲ್ಲ ಆಫೀಸ್ಗಳಿಗೆ ಬೇರೆ ಬೇರೆ ಕಡೆ ಹೋಗಿ ಕೆಲಸಗಳು ಮಾಡ್ಕೋಬೇಕಾದ್ರೆ ಸ್ವಲ್ಪ ಆಗಲ್ಲ ಅಂತ ಸಮಯದಲ್ಲಿ ನಮ್ಮ ಸಂಘಟನೆಗಾರರು ಮತ್ತು ಹೋರಾಟಗಾರರ ಮುಖಾಂತರ ಎಷ್ಟೋ ಕೆಲಸಗಳನ್ನು ಮಾಡ್ಕೊಂತೀವಿ ನಾನು ಒಂದು ಉದಾಹರಣೆ ಹೇಳ್ತೀನಿ ನಾನು ಓದುವ ಸಮಯದಲ್ಲಿ ನನಗೆ ಒಂದು ದರಖಾಸ್ತು ಲ್ಯಾಂಡ್ ವಿಷಯದಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತು ಆ ಪ್ರಾಬ್ಲಮ್ ನಮ್ಮ ದಲಿತ ಸಂಘಟನೆಯ ಮುಖಾಂತರ ಮತ್ತು ನನ್ನ ಸ್ನೇಹಿತರೊಬ್ಬರು ಅಂಜಿನೇರಿಂಗ್ ಶೆಟ್ಟಿ ಅಂತ ಚಿಂತಾಮಣೆಯಲ್ಲಿದ್ದರು ಅವರು ನಮ್ಮ ಇದ್ದಾರೆ ಮುನಸಾಮನ್ನ ಹೇಳಿದ್ದಾರೆ ಹೋದ್ರೆ ನಾವು ಮುನಸಾಮನ್ ಅವ್ರ ಹೋದ ನಾವು ಹೋದು ನಾನು ಡಿಗ್ರಿ ಹೊರತಾ ಇದ್ದೆ ಆ ಟೈಮಲ್ಲಿ ನಾವು ಮುನಸಾಮನ್ ಹೋದಾಗ ಮುನಸಾಮನ್ ಅವರು ನನ್ನ ಎಸಿ ಹೊರತ್ರ ಕರ್ಕೊಂಡೋಗಿ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊತಾರೆ ಅವರಿಗೆ ಈ ಈಗ ಇಲ್ಲ ಮಂಗಳ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಮ್ಮ ಹೋರಾಟಗಾರರನ್ನ ಮತ್ತು ಸಂಘಟನೆಗಾರನ್ನ ನಾವು ಉಳಿಸ್ಕೋಬೇಕಾಗತ್ತೆ ನಾನು ಈ ಸಭೆಯ ಮುಖಾಂತರ ನಾನು ಕೊಡ್ತಾ ಇದೀನಿ ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ ಸಂಘಟನೆಗಾರರಿಗೆ ಮತ್ತು ಹೋರಾಟಗಾರರಿಗೆ ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ ನನ್ನ ಬೆಂಬಲ ಇರುತ್ತೆ ಯಾವಾಗಲೂ ನನ್ನ ಬೆಂಬಲ ಇರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಾವು ಇವತ್ತು ಸಂವಿಧಾನ ಉಳಿವಿಗಾಗಿ ಪ್ರಜಾಪ್ರಭುತ್ವ ಉಳಿವಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಕೆಲವರು ಅಯೋಧ್ಯರು ಸಂವಿಧಾನವನ್ನು ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿರೋ ವಿಷಯವೇ ಎಲ್ಲ ಮಾಧ್ಯಮಗಳ ಮುಖಾಂತರ ಮತ್ತು ಪೇಪರ್ಗಳ ಮುಖಾಂತರ ಓದ್ತಾ ಇರ್ತೀರ ಎಲ್ಲಾ ವಿಷಯ ತಿಳ್ಕೊಂಡಿರ್ತೀರ ಪಾಪ ಇರೋರಿಗೆ ಕೆಲವ್ರು ಗೊತ್ತಾಗಲ್ಲ ಸಂವಿಧಾನ ಅಂದ್ರೆ ಒಂದು ಜಾತಿಗೆ ಸಂಬಂಧ ಅಲ್ಲ ಎಲ್ಲ ಜಾತಿಗೆ ಎಲ್ಲ ಜೀವದಲ್ಲೂ ಸಂಬಂಧಪಟ್ಟಂತ ವಿಷಯ ಸಂವಿಧಾನವನ್ನು ಯಾರು ಬದಲಾವಣೆ ಮಾಡಕ್ಕಾಗಲ್ಲ ಅವರ ಯಾವುದೋ ಇದ್ದಾರೆ ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದಾಗ ನಾವು ಸಂವಿಧಾನ ಅಂಬೇಡ್ಕರ್ ಅವರ ಅನುಯಾಯಿಗಳು ಒಂದು ಕೂಡ್ಲು ಹಾಕಿದ್ರೆ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸಂವಿಧಾನ ಉಳಿದಾಗಿ ಬಡವರು ಪಕ್ಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ ಅದರಿಂದ ಸಂವಿಧಾನದ ಉಳುಬಲಾಗಿ ಬಹಳ ಪಕ್ಷವಾಗಿ కాంగ్రెస్ పక్ష ఇదె కాంగ్రెస్ పక్షలసేపు కాంగ్రెస్ పక్ష వాడి నాము ఓట్ హౌతమ్వన్న గెలుస్త ఈ జై హింద్ జై హింద్